ಏನು ಪ್ರತಿ ಪ್ರತಿ ಕಳ್ಳತನದ ಪ್ರತಿ ಒಂದು ಕೇಸಿನ ಹಿಂದೆ, ಅಂದ್ರೆ ಕಳ್ಳತನದ ಈ ಕೇಸಿನ ಹಿಂದೆ ಸಾಕಷ್ಟು ತಿರುವುಗಳು ಪಡ್ಕೊಂಡಿರ್ತವೆ, ಸಾಕಷ್ಟು ತಿರುವುಗಳು ಇರ್ತವೆ, ಸಾಕಷ್ಟು ಅವರು ಅದ್ರ ಬಗ್ಗೆ ಟ್ರೇಸ್ ಮಾಡಿ ವರ್ಕನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ನಮ್ಮ ಒಂದು ನ್ಯಾಮತಿಯ ಎಸ್ ಬಿ I ಕಳ್ಳತನ ಒಂದು ಇತಿಹಾಸ ಸೃಷ್ಟಿ ಮಾಡಿದೆ. ಏನ್ ಇತಿಹಾಸ ಅಂತಂದ್ರೆ, ಕಳ್ಳತನ ಎಷ್ಟು ಆಗಿದೆಯೋ, ಅಂದ್ರೆ ನಮ್ದು ನೂರು ರೂಪಾಯಿ ಕಳ್ಳತನ ಆಗಿದೆಯಾ, ಇಡೀ ನೂರು ರೂಪಾಯಿಯನ್ನ ರಿಕವರಿ ಮಾಡಿರ್ತಕ್ಕಂಥ ಒಂದು ಏಕೈಕ ಪ್ರಕರಣ ಇದು. ದಯವಿಟ್ಟು ಚಪ್ಪಾಳೆ ತಟ್ಟಿ. ಯಾಕೆಂತಂದ್ರೆ ಎಷ್ಟೋ ಸಮಸ್ಯೆಗಳಾಗ್ಬಿಟ್ಟು ಒಂದು ನೂರು ರೂಪಾಯಿ ಹತ್ತು ರೂಪಾಯಿ ಆಗಿರುತ್ತೆ, ಬೇಡ ಖಾಲಿ ಕೈ ಸಿಕ್ಕಿರತಕ್ಕಂತ ಬೇಕಾದಷ್ಟು ಇತಿಹಾಸಗಳಿರ್ತವೆ. ಆದ್ರೆ ಆರು ತಿಂಗಳು ಟೈಮ್ ತಗೊಂಡ್ಬಿಟ್ಟು ಪ್ರತಿ ಪ್ರತಿ ಆ ಒಂದು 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 ಗ್ರಾಮ್ ಬಂಗಾರಕ್ಕೂ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಉಮಾ ಪ್ರಶಾಂತ್ ಹಾಗೂ ಅವರ ಎಲ್ಲ ತಂಡ, ಶ್ಯಾಮ್ ವರ್ಗೀಸ್ ಆಗಿರ್ಬೋದು, ನಮ್ಮ ಎಸ್ ರವಿ ರವಿಕುಮಾರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಆ ಕಾರ್ಯವನ್ನ ಮಾಡಿದ್ದಾರೆ. ದಯವಿಟ್ಟು ಅವರಿಗೆ ನಾವೆಲ್ಲ ಇಡೀ ನಮ್ಮ ನ್ಯಾಮತಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಆ ಬಂಗಾರ ಇಟ್ಟಿರ್ತಕ್ಕಂಥ ಪ್ರತಿ ಗ್ರಾಹಕರು ನಾವು ಅವರಿಗೆ ಆಭಾರಿಗಳಾಗಿರ್ತೀವಿ. ಹಾಗೂ ಅವರಿಗೆ ಎಲ್ಲ ನಮ್ಮ ನ್ಯಾಮತಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ವರುಣನ ಕೃಪೆ ಬಹುಶಃ ಆಶೀರ್ವಾದ ಅಂತ ತಿಳ್ಕೊಳ್ತೀವಿ ನಾವು. ಯಾಕೆಂದ್ರೆ ಇಂಥ ಒಂದು ಶ್ಲಾಘನೀಯ ಕೆಲಸವನ್ನ ಮಾಡಿದರೆ ಇಡೀ ರಾಜ್ಯ ಇಡೀ ರಾಜ್ಯ ಹೆಡ್ಲೈನ್ ನ್ಯೂಸ್ ನಲ್ಲಿ ನಮ್ಮ ನ್ಯಾಮತಿ ಪ್ರಕರಣ ಬಂದಿದೆ. ಇದು ನಮ್ಮ ಹೆಮ್ಮೆಯ ವಿಷಯ ಇದು. ಯಾಕೆಂತಂದ್ರೆ ಬರೀ ಕಳ್ಳತನ ಆಗಿರೋದನ್ನ ಪೊಲೀಸ್ನವ್ರ ಬಗ್ಗೆ ನಾವು ಬರೀ ಲೇವಡಿ ಮಾತ್ರವನ್ನ ಆಡ್ತಿರ್ತೀವಿ. ಪೊಲೀಸ್ನವರು ನಾವು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ನಾವು ಅವ್ರನ್ನ ಶ್ಲಾಘಿಸಿ ಅವ್ರನ್ನ ಎತ್ತಿರ್ಬೇಕಂತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರ ಕೆಲಸ. ಅಂತ ಒಂದು ಸಂದರ್ಭಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿ ಆಗ್ತಾ ಇದೆ. ನಾವು ಏನೇ ವರುಣನ ಕೃಪೆ, ಇದು ಪ್ರಕೃತಿಯ ವಾತಾವರಣ, ಅದಕ್ಕೆ ಅದ್ರ ಮುಂದೆ ಯಾರೂ ಇಲ್ಲ. ಆದ್ರೆ ಆ ಕೆಲಸಕ್ಕೆ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಸಾಕ್ಷಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಮಾತುಗಳು. ತಮ್ಮ ಎರಡು ನುಡಿಯನ್ನು ನಮ್ಮ ಡಿ ಡಿ ಸಾಹೇಬರು ಮಾತಾಡ್ತಾರೆ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಆರಾಮಿಲ್ಲ, ಆದ್ರೂ ಮಾತಾಡಿ.
ಈ ಶುಭ ಸಂಜೆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಸಾರ್ವಜನಿಕ ಬಂಧುಗಳೇ, ವಿಶೇಷವಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ, ಒಂದು ಸ್ಲೋಗನ್ ಹೇಳ್ತೇನೆ, ಆ ಸ್ಲೋಗನ್ಗೆ ಜೈಕಾರ ಹಾಕ್ಬೇಕು. ಪೊಲೀಸ್ ಅರ- ಪೊಲೀಸ್ ಇಲಾಖೆಗೆ ಜಯವಾಗಲಿ ಅಂತ ಹಾಕ್ಬೇಕು. ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಧನ್ಯವಾದ. ಈ ಜೈಕಾರವನ್ನು ಹಾಕ್ತಾ ಇದ್ದೀವಿ ಅಂತಂದ್ರೆ, ರಾಜ್ಯದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ತಂಡ ಅತ್ಯುತ್ತಮವಾದ ಸಾಧನೆ ಮಾಡಿದೆ ಅಂದ್ರೆ ಅದು ಎಲ್ಲರ ಒಂದು ಹೆಗ್ಗಳಿಕೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಹದಿನೇಳು ಕೆಜಿ ಏಳುನೂರು ಗ್ರಾಂ ತೂಕದ ಎಸ್ ಬಿ I ಬ್ಯಾಂಕ್ನಲ್ಲಿ ಹಣದ ದರೋಡೆಯಾಗಿರ್ತಕ್ಕಂಥ ಪ್ರಕರಣವನ್ನ ಕೇವಲ ಆರು ತಿಂಗಳೊಳಗೆ ಯಾರು ಮಾಡದ ಸಾಧನೆಯನ್ನ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಉಮಾ ಪ್ರಸಾದ್ ಮತ್ತು ತಂಡ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ಪ್ರಥಮವಾಗಿ ಇದನ್ನ ಪೂರೈಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಮ್ಮೆಲ್ಲ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ನಾನು ಪೊಲೀಸ್ ಇಲಾಖೆಗೆ ವರಿಷ್ಠಾಧಿಕಾರಿಗಳಿಗೆ ನನಗೆ ಸಲ್ಲಿಸ್ತೇನೆ. ಎಲ್ಲರೂ ಅವರು ಮೆಚ್ಚುಗೆ ಮಾಡಬೇಕು. ನ್ಯಾಮತಿಯಲ್ಲಿ ಸರಣಿ ಕಳ್ಳತನ ಆಯಿತು. ಆ ಕಳ್ಳತನವನ್ನ ಭೇದಿಸಿ ಸುಮಾರು ಒಂದು ವಾರ ಹದಿನೈದು ದಿವಸದ ಕಾಲ ಅದನ್ನು ಮಾಡಿದ ನಂತರ ನಮ್ಮ ಪೊಲೀಸ್ ಇಲಾಖೆ ಯಶಸ್ವಿಯಾಗಿ ಆ ಆ ಪ್ರಕರಣಗಳನ್ನು ಪತ್ತೆ ಹಚ್ಚಿತು. ಅದಾದ ನಂತರ ದೊಡ್ಡ ಒಂದು ಪ್ರಕರಣ ಈ ದರೋಡೆ ಪ್ರಕರಣ. ಅವಾಗ ಇದೇನು ಆಗ್ತದೋ ಇಲ್ಲೋ ಬಿಡುತ್ತಾ ಇಲ್ಲೋ ಅನ್ನೋ ಅನುಮಾನಗಳು ಬಹಳಷ್ಟು ಬಂತು. ಆದ್ರೆ ಈ ನಮ್ಮ ವರಿಷ್ಠಾಧಿಕಾರಿಗಳ ಚಾಣಾಕ್ಷತನ ಮತ್ತು ಆ ಇಲಾಖೆಯ ಚಾಣಾಕ್ಷತನದಿಂದ ಕೇವಲ ಆರು ತಿಂಗಳೊಳಗೆ ಈ ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ನಾವು ಪೊಲೀಸ್ ಇಲಾಖೆಯವರಿಗೆ ನಾಗರಿಕರು ಬಹಳಷ್ಟು ಗೌರವ ಸಲ್ಲಿಸಬೇಕು. ನಮಗಾಗಿ ಪ್ರಾಣವನ್ನು ತೆಗೆತಕ್ಕಂಥ ಒಂದು ಸಂದರ್ಭ ಬಂದಾಗೂ ಸಹ ನಮ್ಮ ರಕ್ಷಣೆ ಮಾಡ್ತಕ್ಕಂಥ ನನ್ನ ಪೊಲೀಸ್ ಇಲಾಖೆಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ಬೇಕು ಅಂತ ನನ್ನ ಭಾವನೆ. ಯಾಕಂದ್ರೆ ಇದಕ್ಕೊಂದು ಉದಾಹರಣೆ, ಮೊನ್ನೆ ಮಾಧುಬಾವಿಯಲ್ಲಾಗಿರ್ತಕ್ಕಂಥ ಒಂದು ರಾತ್ರಾತ್ರಿ ಆಗಿರ್ತಕ್ಕಂಥ ಒಂದು ಆ ಒಂದು ದರೋಡೆ ಮಾಡ್ತಕ್ಕಂಥವ್ರನ್ನ ಹಿರಿಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಕತ್ತಿ ಮಚ್ಚಿಂದ ಒರೆಸ್ಕೊಂಡು ನವೀನ್ ಅಂತವರು, ನಮ್ಮ ರವಿ ಅಂತವರು, ರವಿ ಸರ್ ಅಂತವರು ಇಂತೆಲ್ಲ ನಮ್ಮ ರಕ್ಷಣೆಗೋಸ್ಕರ ನಿಂತಿರ್ತಕ್ಕಂಥವ್ರು. ಅಂತ ಇಲಾಖೆಯನ್ನ ಯಾವತ್ತೂ ನಾವು ಗೌರವಿಸಬೇಕು. ಜನರ ರಕ್ಷಣೆಗಾಗಿ ನಿಂತಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗೆ ಯಾವಾಗಲೂ ಸದಾ ನಾವು ಸ್ಮರಣೆ ಮಾಡ್ತಕ್ಕಂಥ ಚಿರಋಣಿಯಾಗಿರ್ಬೇಕು ಅನ್ನೋದು ನನ್ನ ಭಾವನೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತೇನು ಸಾವಯವ ಕೃಷಿ ಒಂದು ಕಾರ್ಯಕ್ರಮವನ್ನು ಗುರುಗಳು ಮಾಡಬೇಕು ಅಂತ ಬಂದಾಗ ನಾವು ಮತ್ತು ನಮ್ಮ ಏನ್ ಸಮಿತಿಯವರು ಅವತ್ತು ಮಾತಾಡ್ತೀವಿ, ಇದು ನಾಗರಿಕರು ಎಷ್ಟೇ ಬರಲಿ ಬಿಡಲಿ, ನಾವು ನ್ಯಾಯದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವರನ್ನು ಗೌರವಿಸಬೇಕು, ಅವರ ಸ್ಮರಣೆ ಮಾಡ್ಕೋಬೇಕು. ಆ ಒಂದು ಸಂದರ್ಭದಲ್ಲಿ ಮಾಡಿಕೊಂಡಿದ್ದೆ ಆದ್ರೆ ಮತ್ತಷ್ಟು ಆ ಇಲಾಖೆ ಉತ್ಸಾಹ ಬರುತ್ತೆ ಮತ್ತು ನಾವು ಒಂದು ಸ್ಮರಣೆ ಮಾಡಿದ್ದು ಸಾರ್ಥಕ ಆಗತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಒಂದು ಕಾರ್ಯಕ್ರಮವನ್ನು ಹಾಕೋಬೇಕು ಅಂತ ಇವತ್ತು ಹಾಕೊಂಡಿದ್ದೇವೆ. ನೀವೆಲ್ಲರ ಒಂದು ಯಶಸ್ಸನ್ನ ಗಳಿಸಿಕೊಟ್ಟಿರ್ತಕ್ಕಂಥ ನಮ್ಮ ಎಸ್ ಪಿ ಮೇಡಮ್ ಆಗಿರ್ತಕ್ಕಂಥ ಉಮಾ ಪ್ರಸಾದ್ ಮತ್ತು ವರ್ಗೀಸ್ ಸಾಹೇಬರು ಮತ್ತು ರವಿ ಸರ್ ಮತ್ತು ಆ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ನಮ್ಮ ಪೊಲೀಸ್ ಇಲಾಖೆಗೆ ತುಂಬು ಹೃದಯದ ನಾಗರಿಕರ ನಾಗರಿಕರ ಪರವಾಗಿ ಧನ್ಯವಾದಗಳು. ಅವರ ಸ್ಫೂರ್ತಿ ನಮಗೆ ನಾವು ಯಾವಾಗಲೂ ನಿಮ್ಮ ಜೊತೆಯಲ್ಲಿದ್ದೇವೆ, ನಾಗರಿಕರ ನಿಮ್ಮ ಸ್ಮರಣೆ ಮಾಡ್ಕೊಳ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ತಮ್ಮ ಇಲಾಖೆಗೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಆರು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೇಳ್ಕೊತಾ ಇದೀವಿ. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆಸೀನರಾಗಿ. ಏನಾಗಲ್ಲ, ಏನು ಒಂದಿನ ಕೊಯ್ಬಿಟ್ರೆ ನಾವೇನು ಆಗಲ್ಲ. ಮಳೆ ನಮ್ಮ ಅವಿಭಾಜ್ಯ ಅಂಗ, ಪ್ರಕೃತಿಯ ಈ ಅವಿಭಾಜ್ಯ ಅಂಗಕ್ಕೆ ನಾವೆಲ್ಲ ತಲೆ ಬಾಗಲೇಬೇಕು. ದಯವಿಟ್ಟು ಎಲ್ಲ ಗಣ್ಯರ ಅನಿಸಿಕೆಗಳನ್ನ ಹೇಳ್ತಾ ಇದ್ದಾರೆ. ಇಂಥ ಕ್ಷಣಗಳನ್ನ ನಾವು ದಯವಿಟ್ಟು ಮಿಸ್ ಮಾಡ್ಕೊಂಬಾರ್ದು. ಈಗ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪೂಜಾ ಚಂದ್ರಶೇಖರ್ ಅವರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ವೇದಿಕೆ ಮೇಲೆ ಬರ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಡೆದಂತಹ ಸಿದ್ಧಗಂಗಾ ಸ್ವಾಮೀಜಿಗಳು ಹಾಗೂ ಹಿರೇಕಲ್ಮಠದ ಲಿಂಗೈಕ್ಯ ಶಿವಾಚಾರ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ರಾಂಪುರ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಸ್ಮರಣಾರ್ಥವಾಗಿ ಈ ದಿನ ಒಂದು ಸಾವಯವ ಕೃಷಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪೇಟೆ ಬಸವೇಶ್ವರ ಸೇವಾ ಸಮಿತಿಯವರು ಹಾಗೂ ಮಹಿಳಾ ಬಸವೇಶ್ವರ ಸೇವಾ ಸಮಿತಿಯವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂತಹ ಉಮಾ ಪ್ರಶಾಂತ್ ಅವರಿಗೂ ಮತ್ತು ಎಲ್ಲ ಪೊಲೀಸ್ ಇಲಾಖೆಯವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಈಗ ನಾವು ಏನೇ ಒಂದು ಕೆಲಸ ಅಡ್ಡಿಪಡಿಸಿದ್ರೆ ನಾವು ಅವ್ರನ್ನ ಬೈತೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮಳೆಯು ಆಶೀರ್ವಾದವಾಗಿ ಒಂದು ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಶುಭ ಸೂಚನೆಯನ್ನ ನೀಡಿದೆ ಅಂತ ಹೇಳ್ತಾ, ಯಾಕೆಂದ್ರೆ ನಾವು ಮಳೆ ಬರ್ಲಿಲ್ಲಪ್ಪ ಅಂದ್ರೆ ಮಾಡ ನೋಡ್ತೀವಿ. ಅದೇ ರೀತಿ ಮಳೆ ಬಂದಿರೋದು ಒಂದು ಶುಭ ಸೂಚನೆ. ಕಾರ್ಯಕ್ರಮಕ್ಕೆ ಒಂದು ಐದು ಹತ್ತು ನಿಮಿಷ ಅಡ್ಡಿಪಡಿಸ್ತಾ ಇರೋದು ಮಳೆಗಾಲ ಇದೆ. ಹಾಗಾಗಿ ಯಾರು ಸಹ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಅದೊಂದು ಶುಭ ಸೂಚನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ಮಾಡುವಂತ ಕಾರ್ಯಕ್ರಮ ಹಾಗೂ ಒಂದು ಸಾರ್ವಜನಿಕವಾಗಿ ತಿಳಿದುಕೊಳ್ಳುವಂತ ಕಾರ್ಯಕ್ರಮ. ಇದನ್ನ ಯಾರು ಸಹ ಎಲ್ಲರೂ ಸಹ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಕೆಲಸ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯವರಿಗೂ ಸಹ ಸಾಕಷ್ಟು ಶ್ರಮ ಪಟ್ಟಿರ್ತಕ್ಕಂಥ ಒಂದು ಕೆಲಸಗಳು ಬಹಳಷ್ಟು ಇದಾವೆ. ಇವತ್ತು ಜನರ ರಕ್ಷಣೆ ಮಾಡ್ತಕ್ಕಂಥ, ಇವತ್ತು ದೇಶ ಕಾಯ್ತಕ್ಕಂಥ ಸೈನಿಕರಾಗಿರ್ಬೋದು ಮತ್ತು ನಮ್ಮ ಪೊಲೀಸ್ ಇಲಾಖೆಯವರಾಗಿರ್ಬೋದು, ಸಾಕಷ್ಟು ಅವರು ಶ್ರಮ ವಹಿಸಿದ್ರೆ ಇವತ್ತು ಸಾರ್ವಜನಿಕರು ನೆಮ್ಮದಿಯಿಂದ ಜೀವನ ಮಾಡಕ್ ಸಾಧ್ಯವಿಲ್ಲ. ಹಾಗಾಗಿ ಅವರು ರಾತ್ರಿ ಅವರು ಸಹ ಕುಟುಂಬಗಳಿದ್ದಾವೆ, ಅವರು ಸಹ ಈ ಮೊನ್ನೆ ನಮ್ಮ ನಡೆದಂತಹ ಎಸ್ ಬಿ ಕಳ್ಳತನದಲ್ಲಿ ರಾತ್ರಿ ಹೋಗಲು ಮೂರ್ನಾಲ್ಕು ತಿಂಗಳಗಟ್ಟಲೆ ಅವ್ರ ಮನೆಯನ್ನ ಬಿಟ್ಟು ಹೊರ ರಾಜ್ಯಗಳಲ್ಲಿ ಕಳ್ಳರನ್ನ ಶೋಧನೆ ಮಾಡಿರ್ತಕ್ಕಂಥದ್ದು ಅವರು ಶ್ಲಾಘನೀಯ. ಯಾಕಂದ್ರೆ ಅವರು ಕುಟುಂಬ ಇರುತ್ತೆ, ಅವ್ರದ್ದು ಕರ್ತವ್ಯ ಆಗಿರ್ಬೋದು, ಆದ್ರೆ ಅವರ ಜೀವವನ್ನು ಹಂಗಾಗಿಟ್ಟು ಈ ಒಂದು ಕಾರ್ಯ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ ಅಂತೇಳಿ ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಈ ಸಂದರ್ಭದಲ್ಲಿ ಅದು ನಮ್ಮ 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 ನಿಮ್ಮದೆಲ್ಲರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆ ಕಾರ್ಯಕ್ರಮದ ಅವರು ಏನ್ ಮಾಡಿದರೆ ಆ ಕಾರ್ಯಕ್ರಮ ಸಂಪೂರ್ಣವಾಗಿ ಆಗದೇ ಇದ್ರು ಸಹ ಒಂದು ಎಂಬತ್ತು ಪರ್ಸೆಂಟ್ ಆದ್ರೂ ಸಹ ಹತೋಟಿಯಲ್ಲಿದೆ.
ಅದಕ್ಕೋಸ್ಕರ ಅವರಿಗೆ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಇಲ್ಲಿ ನನಗೆ ಇಲ್ಲಿ ಮತ್ತೆ ಹೆಚ್ಚು, ಯಾಕಂದ್ರೆ ಎಲ್ಲರೂ ಸಹ ಚೇರ್ ನಂದಿಯಾವೆ, ಹೆಚ್ಚು ಮಾತಾಡೋಕೆ ಅವಕಾಶ ಇಲ್ಲದ್ರಿಂದ ಮತ್ತೊಮ್ಮೆ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಗೂ ಡಿವೈಎಸ್ಪಿ ಶ್ಯಾಮ್ ವರ್ಗೀಸ್ ಅವರನ್ನ ಹಾಗೂ ನಮ್ಮ Nyamathi circle inspector Ravi N S ಅವರನ್ನ ಹಾಗೂ ಪೊಲೀಸ್ ಇಲಾಖೆಯ ಎಲ್ಲರನ್ನೂ ಕೂಡ ಈ ಒಂದು ವೇದಿಕೆಗೆ ಕರೆದು, ಏನು ಹಿಂದೆ ನಮ್ಮ ನ್ಯಾಮತಿಯಲ್ಲಿ ನಡೆದಂತ ಎಸ್ ಬಿ ಐ ಬ್ಯಾಂಕ್ ದರೋಡೆಯ ಕಳ್ಳತನದ ವಿಚಾರವಾಗಿ ಆ ಒಂದು ಪ್ರಕರಣವನ್ನ ಬಹಳ ಸಮರ್ಥವಾಗಿ ಭೇದಿಸಿ ಆ ಒಂದು ಒಡವೆಗಳನ್ನ ವಾಪಸ್ ಪಡೆದಂತ ಒಂದು ನಮ್ಮ ಹೆಮ್ಮೆಯ ಪೊಲೀಸ್ ಇಲಾಖೆಯವರಿಗೆ ಮೊದಲನೇದಾಗಿ ನಾನು ನ್ಯಾಮತಿ ನಾಗರಿಕರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ನ್ಯಾಮತಿ ಪೇಟೆ ಬಸವೇಶ್ವರ ದೇವಸ್ಥಾನದವರು ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯ ಒಂದು ಸಾಮಾಜಿಕ ಕಾರ್ಯಗಳನ್ನ ನಡೆಸ್ತಾ ಬರ್ತಾ ಇದ್ದಾರೆ. ನಿಜಕ್ಕೂ ಈ ರೀತಿಯಾದ ಕಾರ್ಯಕ್ರಮಗಳಿಂದ ಸಾರ್ವಜನಿಕರಲ್ಲಿ ಕೂಡ ಒಂದು ಉತ್ಸಾಹ ಮತ್ತು ಒಂದು ವಿವಿಧ ವಿವಿಧ ಅಭಿವೃದ್ಧಿಯ ಕೆಲಸಗಳನ್ನ ಮಾಡಲಿಕ್ಕೆ, ವಿವಿಧ ವಿಷಯಗಳನ್ನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಈ ಒಂದು ಪೇಟೆ ಬಸವೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಆಗ್ತಾ ಇದೆ. ಆ ಒಂದು ನಿರ್ಮಾಣ ಕೂಡ ಆದಷ್ಟು ಬೇಗ ಎಲ್ಲರ ಸಹಕಾರದಿಂದ ನೆರವೇರಲಿ ಅಂತೇಳಿ ಆಶಿಸ್ತಾ, ಇವತ್ತು ಮಳೆರಾಯನ ಒಂದು ಕೃಪೆ ಸ್ವಲ್ಪ ಜಾಸ್ತಿನೇ ಆಗಿ ಸ್ವಲ್ಪ ಕಾರ್ಯಕ್ರಮಕ್ಕೆ ಅಡ್ಡಿ ಆಯಿತು. ಆದರೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ಎಲ್ಲರೂ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ. ಮತ್ತೊಮ್ಮೆ ಈ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಹೆಸರುವಾಸಿ ಅಂತ ಹೇಳ್ಬೋದು. ಯಾಕೆಂದ್ರೆ ಮೊದಲು ಮಾತಾಡ್ತಕ್ಕಂಥ ತುಂಬಾ ಕಷ್ಟ, ಎರಡು ಮೂರನೇ ಮಾತು ಬಹಳ ಈಸಿ. ಬೇಕಿದ್ರೆ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಪಿ ರವಿಕುಮಾರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರವೀಣ ಎಸ್ ಪಿ ರವಿಯಣ್ಣವರು ದಯವಿಟ್ಟು ವೇದಿಕೆ ಹಿಂಭಾಗದಲ್ಲಿ ಇದ್ದಾರಂತೆ. ಹಿರಿಯ ಹೆಣ್ಮಗಳು ಅವರು ಈ ಕ್ಷಣದಲ್ಲಿ ಇಲ್ಲ ಅಷ್ಟೇ, ಆದ್ರೆ ನಮ್ಮ ಎಲ್ಲ ಒಂದು ಕಾರ್ಯಕ್ರಮದ ಹೆಣ್ಮಕ್ಳಿಗೆ ಮುಂದಾಳತ್ವವಾಗಿರ್ತಿದ್ರು. ಅವರು ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮ ಕಮಿಟಿಗೆ ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಯಾವುದೇ ಒಂದು ಪೂಜೆ ಪುನಸ್ಕಾರ ಆಗಿರ್ಬೋದು, ಗುರುಗಳು ಬರ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ನಾವು ಮಿಸ್ ಮಾಡ್ಕೊಂತ ಇದೀವಿ ಅಂತ ಅನ್ಕೋತೀನಿ. ಹಾಗಾಗಿ ಅವರ ಕುಟುಂಬದ ಪರವಾಗಿ ಈಗ ನಮ್ಮ ವಿನಯ್ ಕುಮಾರ್ ಅವರಿದ್ದಾರೆ, ಅವರಿಗೆ ನಮ್ಮ ಗಣ್ಯಮಾನ್ಯರು ಒಂದು ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಗಣ್ಯಮಾನ್ಯರಿಗೆ ಹೇಳ್ತೀನಿ. ನಮ್ಮ ಇಂಜಿನಿಯರ್ ವಿನಯ್ ಕುಮಾರ್ ಅವರಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸ್ಮರಣಾರ್ಥ ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ನಡೆಸಿದ್ದಾರೆ. ಇದು ಕೆಲವು ಮಾತು ಬರೋದಿಲ್ಲ ಈ ವಿಚಾರ ಕೇಳಕ್ಕೆ ನನಗೆ ಮಾತಾಡ್ಲಿಕ್ಕೆ ಇಷ್ಟ ಆಗೋದಿಲ್ಲ. ತಾಯಿಯವ್ರು ಕಳ್ಕೊಂಡಿರೋದು ಅನ್ನೋದಕ್ಕಿಂತ ಅವ್ರನ್ನ ಕಳ್ಕೊಂಡಿರೋದಕ್ಕೆ ಹೇಳಕ್ ಇಷ್ಟ ಪಡೋದಿಲ್ಲ. ಅವ್ರು ಯಾವತ್ತಿದ್ರು ನಮ್ಮ ಜೊತೆಗೆ ಇದ್ದಾರೆ. ಹಾಗೂ ಈ ಸಮ ಸಮಾರಂಭದ ಕಾರ್ಯಕ್ರಮದ ವಿಚಾರಕ್ಕೆ ಬಂದ್ರೆ, ನಮ್ಮ ಪೇಟೆ ಬಸವೇಶ್ವರ ದೇವಾಲಯದವರು ತುಂ ತುಂಬಾ ಸಾಂಸ್ಕೃತಿಕವಾಗಿ ತುಂಬಾ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಸಮುದಾಯ ಭವನದ ಎರಡನೇ ಹಂತದ ಕಾರ್ಯನ ಶುರು ಮಾಡಬೇಕು ಈ ಪ್ರೋಗ್ರಾಮ್ ಇಂದ ಅಂತ ನಾವೆಲ್ಲ ಅನ್ಕೊಂಡಿದೀವಿ. ತಾವು ಗ್ರಾಮಸ್ಥರು, ನಮ್ಮ ನ್ಯಾಮತಿ ಗ್ರಾಮಸ್ಥರೆಲ್ಲ ನಮ್ಮ ಸಮುದಾಯ ಭವನಕ್ಕೆ ಅತಿ ಹೆಚ್ಚಿನ ಸಪೋರ್ಟ್ ಅನ್ನ ಮಾಡಬೇಕಾಗಿದೆ. ಆ ತನು ಮನ ಧನ ಸಹಾಯನ ಮಾಡಬೇಕಾಗಿದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಹಾಗೂ ನಮ್ಮ ತಾಯಿಯವ್ರನ್ನ ಸ್ಮರಣೆಯಲ್ಲಿ ಇಟ್ಕೊಂಡು ಇದೊಂದು ಪ್ರೋಗ್ರಾಮ್ ಧನ್ಯವಾದ ತಿಳಿಸಲಿಕ್ಕೆ ನಮ್ಮ ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು, ಕೃತಜ್ಞರಾಗಿದ್ದೀವಿ ಇದನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ದೇವಸ್ಥಾನ ನಿಜಕ್ಕೂ ತುಂಬಾ ಬಡ ದೇವಸ್ಥಾನ. ಯಾಕಂತಂದ್ರೆ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆದಾಯ ಇಲ್ಲ. ಬಹುಶಃ ಇದೇ ಮುಚ್ಚುಮರೆಯ ಮಾತಂತ ಮಾತಂತೂ ಅಲ್ಲ, ಕೆಲವು ಬಾರಿ ಅದರ ವಿದ್ಯುತ್ ದರವನ್ನು ಸಹ ಕೈಯಿಂದ ಹಾಕ್ತಕ್ಕಂಥ ದೇವಸ್ಥಾನ ಆಗಿದ್ರೆ ಅದು ಪೇಟೆ ಬಸವೇಶ್ವರ ದೇವಸ್ಥಾನ. ಹೇಳ್ಕೊಳ್ಳಿಕ್ಕೆ ನಾಚಿಕೆ ಇಲ್ಲ. ಈ ಪೇಟೆ ಬಸವೇಶ್ವರ ದೇವಸ್ಥಾನಕ್ಕೆ ಬಹಳ ಕಾರ್ಯಕ್ರಮಗಳು, ಆದ್ರೆ ಬಹಳ ಬಡ ಕಮ್ಮಿ. ಅದನ್ನ ನಿಮ್ಮ ಹತ್ರ ಬಿಟ್ಟರೆ ನಿಮಗೆ ಇನ್ನು ಯಾರನ್ನು ಹೇಳ್ಕೊಳ್ಳಿಕ್ಕೆ ನಮಗೆ ಇಷ್ಟ ಇಲ್ಲ. ಎಲ್ಲರೂ ಕೇಳ್ಬೋದು, ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಯಾಕೆ, ಮತ್ತೆ ಇದೆಲ್ಲ ಈ ಅಮೌಂಟ್ ಅಲ್ಲೇ ನೀವು ಇನ್ನೊಂದು ಫ್ಲೋರ್ನ ಎತ್ಬಿಡ್ಬೋದಿತ್ತು, ಆರ್ ಸಿ ಹಾಕ್ಬೋದಿತ್ತು ಅಂತ ನೀವು ಕೇಳ್ಕೊತಿದ್ದೀರಿ. ಒಂದು ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಇಷ್ಟಪಡ್ತೀನಿ ನಾನು ಈ ಸಂದರ್ಭದಲ್ಲಿ. ನಮ್ಮ ಕಮಿಟಿಯಲ್ಲಿ ನಲವತ್ತು ವಯಸ್ಸರಿಗಿಂತ ಕಡಿಮೆ ಇರ್ತಕ್ಕಂಥವ್ರು ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಇದ್ದಾರೆ, ನನ್ನನ್ನು ಸೇರಿ. ನಾವು ಜನಗಳ ಹತ್ರ ಹೋದ್ರೆ ನಮ್ಮನ್ನ ಪರಿಚಯ ಮಾಡ್ಕೊಂಡು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ಈ ತರದ ಹಣವನ್ನ ತರ್ತಕ್ಕಂಥ ವಯಸ್ಸಿನವರು ತುಂಬಾ ಕಡಿಮೆ ಇದ್ದೀವಿ. ವಯಸ್ಸು ಇರ್ತಕ್ಕಂಥವ್ರು ಪಾಪ ಅವರವರೇ ಆಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆ, ವ್ಯವಹಾರ ಸಮಸ್ಯೆ ಎಲ್ಲಿ ಒಳಗೊಂಡಿದ್ದಾರೆ. ಆದ್ರೆ ಮಾಡಬೇಕು ಅನ್ನೋ ಚೈತನ್ಯ ಅವರಿಗೂ ಇದೆ, ಆದ್ರೆ ಸಂದರ್ಭಗಳು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ಈ ಕಾರ್ಯಕ್ರಮದ ಮೂಲಕವೇ ನಮ್ಮ ದೇವಸ್ಥಾನವನ್ನ, ಸಮುದಾಯ ಭವನವನ್ನ ಪರಿಚಯ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡ್ಬಿಟ್ಟು ತದನಂತರ ಆ ಒಂದು ಏನು ನಮ್ಮ ಅವರ ಬಾಂಧವ್ಯದ ಮೂಲಕ ಇಷ್ಟು ಕಟ್ಟಡ ಏರಿದೆ. ಅದಕ್ಕೆ ಈ ಕಾರ್ಯಕ್ರಮಗಳೇ ಕಾರಣ ಬಿಟ್ಟರೆ ಇನ್ನೇನು ಕಾರಣ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇನ್ನೊಂದು ವಿಷಯ ಏನಂತಂದ್ರೆ, ನಮ್ದು ಬಹಳ ಬಡತನದ ದೇವಸ್ಥಾನ ಅಂತ ಹೇಳಿದೆ. ಆದ್ರೆ ಇಷ್ಟು ಬಡತನದ ದೇವಸ್ಥಾನ, ಆದ್ರೆ ಕೆಲವೊಂದರಲ್ಲಿ ನಮ್ಮ ದೇವಸ್ಥಾನದ ಶ್ರೀಮಂತಿಕೆಯನ್ನು ನಾವು ಹೇಳಲೇಬೇಕು. ನೀವು ನೋಡಿ, ದೇವಸ್ಥಾನ ಒಳಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಪೇಟೆ ಬಸವೇಶ್ವರ ದೇವಸ್ಥಾನ, ಪೇಟೆ ಬಸವೇಶ್ವರ ಅಂತಕ್ಕಂಥದ್ದು ಮಾತ್ರ ತುಂಬಾ ಅಜರಾಮರವಾಗಿರ್ತದೆ. ಯಾವುದೇ ಸಂದರ್ಭದಲ್ಲಾಗಿರಲಿ, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಯಾವುದೋ ಒಂದು ಕಾನೂನಾತ್ಮಕವಾಗಿರ್ಬೋದು, ರಾಷ್ಟ್ರದ ಯಾವ್ದಾದ್ರು ಒಂದು ಯುದ್ಧ ಸಂದರ್ಭ ಇರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಲಿ, ಪೇಟೆ ಬಸವೇಶ್ವರ ದೇವಸ್ಥಾನ ಅಂತಕ್ಕಂಥದ್ದು ಮುಂಚೂಣಿಯಾಗಿರ್ತದೆ ಅಂತಕ್ಕಂಥದ್ದು ನಮ್ಮ ದೇವಸ್ಥಾನದ ಹೆಮ್ಮೆ. ಆ ದುಡ್ಡು ಹೆಂಗ್ ಸೇರುತ್ತೋ ಗೊತ್ತಿಲ್ಲ, ಇಲ್ಲಿ ನಡೀತಕ್ಕಂಥ ಅನ್ನ ಸಂತರ್ಪಣೆ ಬಹುಶಃ ಎಲ್ಲೋ ನಡೀತೋ ಗೊತ್ತಿಲ್ಲ ನನಗೂ. ಏನಾದ್ರೂ ನಡೀತಾ ನಡೀತಾ ಅನ್ನ ಸಂತರ್ಪಣೆ ನಡೀತೆ, ಅದು ಇವತ್ತು ನಿನ್ನೆದಲ್ಲ, ಯಾವತ್ತಿನ ಇದೆ. ಆದ್ರೂ ನಮ್ದು ಬಡ ದೇವಸ್ಥಾನ, ಇಷ್ಟು ಬಡ ದೇವಸ್ಥಾನ, ಇಂಥ ಪೇಟೆ ಬಸವಣ್ಣ ಪೇಟೆ ಬಸವಣ್ಣ ಎಂತ ಮಹಾಮಹಿಮರನ್ನ ಕರೆಕಳಿಸ್ಕೊತಿದ್ದಾನೆ. ನೀವೇ ಯೋಚನೆ ಮಾಡಿ, ಎಂತ ಮಹಾಮಹಿಮರು ಸಾರ್ವಜನಿಕವಾಗಿರ್ಬೋದು, ರಾಜಕೀಯ ಮುಖಂಡರಾಗಿರ್ಬೋದು, ಧಾರ್ಮಿಕ ಮುಖಂಡರಾಗಿರ್ಬೋದು, ಇವತ್ತು ಬಂದಿರ್ತಕ್ಕಂಥ ಇಡೀ ಭರತ ಖಂಡದ ಅಗ್ರಮಾನ್ಯ ಸಾವಯವ ಕೃಷಿ ಮಾರ್ಗದರ್ಶಕರಾಗಿರ್ತಕ್ಕಂಥ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಾಗಿರ್ಬೋದು, ಇವ್ರೆಲ್ಲರನ್ನೂ ಕರೆಕಳಿಸ್ತಕ್ಕಂಥ ಶಕ್ತಿ ಇದೆ ಅಂದ್ರೆ ನಿಜವಾಗ್ಲೂ ಶ್ರೀಮಂತೆ. ದಯವಿಟ್ಟು ನಾವು ಕೇಳ್ತಕ್ಕಂಥ ವಿಷಯ, ನಾವು ಬಡವರಾಗಿರ್ಬೋದು, ಆದ್ರೆ ನಮ್ಮ ಹುಮ್ಮಸ್ಸಿಗೆ ಬಡತನ ಬಂದಿಲ್ಲ, ನಮ್ಮ ಕೆಲಸ ಕಾರ್ಯಗಳಿಗೆ ಬಡತನ ಬಂದಿಲ್ಲ. ನಾವು ಮಾಡ್ತಕ್ಕಂಥ ನಾವು ಹುಮ್ಮಸ್ಸಲ್ಲಿದ್ದೀವಿ. ಬಹುಶಃ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಿಮ್ಮ ಹಾಗೂ ಆ ಪೇಟೆ ಬಸವಣ್ಣನ ಎರಡು ಸಹಕಾರ ಇದ್ರೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಾವು ಗೃಹ ಪ್ರವೇಶ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಮುಂದಿಟ್ಟ ಹೆಜ್ಜೆಯನ್ನ ಹಿಂಸರಿಯ ಪ್ರಶ್ನೆ ಇಲ್ಲ. ಕೆಲವರೆಲ್ಲ ಮಾತಾಡ್ತಾರೆ, ನೀವು ದೇವಸ್ಥಾನ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು, ಹಿಂದ್ಗಡೆ ಕಟ್ಟಕ್ ಹೋಗಿದ್ರಿ, ಮುಂದ್ಗಡೆ ಕಟ್ಟಕ್ ಹೋಗಿದ್ರಿ, ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಹತ್ರ ಉತ್ತರ ಇಲ್ಲ. ಈಗ ಸಂದರ್ಭ ಬಂದಾಗ ನಾವು ಹೇಳೇ ಹೇಳ್ತೀವಿ, ಕೆಲಸ ಮೂಲಕ ತೋರಿಸೇ ತೋರಿಸ್ತೀವಿ, ಆದ್ರೆ ಯಾವುದೇ ಎರಡು ಮಾತಿಲ್ಲ. ಯಾಕೆಂದ್ರೆ ಇವತ್ತು ಒಂದೇ ಒಂದು ರೂಪಾಯಿ ಸರ್ಕಾರದ ಅನುದಾನ ಇಲ್ಲ. ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ನಾವು ಕಟ್ಟಡ ಕಟ್ಟಿದೀವಿ. ನಿಮ್ಮ ನಂಬಿಕೆ ಮೇಲೆ ಕಟ್ಟಡ, ನಾವು ಯಾರ ನಂಬಿಕೆ ಮೇಲೆ ಅಲ್ಲ. ಭಕ್ತರಿದ್ದಾರೆ, ಪೇಟೆ ಬಸವಣ್ಣ ಭಕ್ತರಿದ್ದಾರೆ, ಆ ಭಕ್ತರ ಆಶೀರ್ವಾದದಿಂದ ನಾವು ಕಟ್ತೀವಿ. ನೀವು ಸಹಕಾರ ಕೊಡ್ಬೇಕು. ನಾ ಹೇಳೋದಿಷ್ಟೇ, ಎಲ್ಲರಿಗೂ ದುಡ್ಡಿಲ್ಲ. ನಾವು ಪ್ರತಿ ಪಾಂಪ್ಲೆಟ್ಸ್ ಎಲ್ಲ ಹಾಕ್ತಿರ್ತಾರೆ, ತನು ಮನ ಧನವನ್ನ ಸಹಕಾರ ಮಾಡಿ ಅಂತ. ತನು ಮನ ಧನ ಅಂತಂದ್ರೆ ಬಹುಶಃ ಧನದಿಂದ ಮಾತ್ರ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ದೀರಿ. ಕಾರ್ಲ್ ಮಾರ್ಕ್ಸ್ ಮಾತನ್ನ ಹೇಳ್ತಾರೆ, ವಿಚಾರಗಳು ವಿಶ್ವವನ್ನೇ ಆಳ್ತವೆ ಅಂತ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಯಾರ ಹತ್ರ ಯಾವ ಇದೆಯಾ ಅದನ್ನ ಸವಕಳ್ರಿ. ತನು ನಿಮ್ಮ ಹತ್ರ ಇದೆಯಾ, ನಿಮ್ಮ ಹತ್ರ ಶಕ್ತಿ ಇದೆಯಾ, ಸಾರ್ವಜನಿಕವಾಗಿ ಸವಕಳ್ರಿ. ನಿಮ್ಮ ತನು ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಅಂದ್ರೆ ನಿಮ್ಮ ದೇಹ. ಇನ್ನು ಮನ ನೆರ ಎಂತದೋ ಮನದೊಳಗಡೆ ಕಿಚ್ಚು ಮನೆಯ ಸುತ್ತಲೇ ನೆರಮನೆ ಸುಡುದು ಅಂತಾರೆ. ನೀವು ಮನಸ್ಸಿಂದ ಒಳ್ಳೆ ಮಾತಾಡ್ರಿ ಸಾಕು, ಬಹುಶಃ ಅದಕ್ಕೆ ಯಾರೋ ಕೊಡ್ತಕ್ಕಂಥ ಕೊಡ್ತಾರೆ. ಇನ್ನು ದನ ಇರ್ತಕ್ಕಂಥವ್ರು ಪಾಪಿಯ ದನ ಪ್ರಾಯಶ್ಚಿತ್ತ ಕರ ಅಂತಕ್ಕಂಥ ಒಂದು ವಚನ ಇದೆ. ನೀವು ಒಳ್ಳೆ ವಿಚಾರಕ್ಕೆ ದಯವಿಟ್ಟು ಖರ್ಚು ಮಾಡಿ. ನೀವು ಖರ್ಚು ಮಾಡ್ತಕ್ಕಂಥದ್ರಲ್ಲಿ ನಿಜವಾಗ್ಲೂ ನಾವು ಒಂದೇ ಒಂದು ರೂಪಾಯಿನ ಅನ್ಯತಾ ಖರ್ಚು ಮಾಡದೆ ಎಷ್ಟು ಸಾಧ್ಯತೆ ಅಷ್ಟು ದಾನಿಗಳನ್ನ ಹುಡುಕಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನ ಮಾಡಿ ದುಡ್ಡು ಉಳಿಸಿ ಅದರಲ್ಲೇ ನಾವು ಕಟ್ಟಡ ಕಟ್ಟಿರ್ತಕ್ಕಂಥ ಬೇಕಾದಷ್ಟು ಇತಿಹಾಸಗಳು. ಕೆಲವರು ಕೇಳ್ತಾರೆ, ಏ ಕಾರ್ಯಕ್ರಮ ಮಾಡಿದ್ರೆ ಮತ್ತೆ ದುಡ್ಡು ಖಾಲಿ ಮಾಡಿದ್ರೆ, ಯಾರು ಇಲ್ಲ, ಪಾಪ ದಾನಿಗಳು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ದಾನಿಗಳನ್ನ ನಾವು ಮಾಡಿದ್ರೆ ಬಿಟ್ರೆ ಬಹುಶಃ ನಾವು ಯಾರು ಮನೆಯಿಂದ ತಂದಾಕಿಲ್ಲ, ದೇವಸ್ಥಾನದ ಖಜಾನೆಯಲ್ಲಿ ಖಾಲಿ ಮಾಡಿಲ್ಲ. ಅದ್ರ ಬಗ್ಗೆ ನಮ್ಮ ಹತ್ರ ಖಂಡಿತವಾಗ್ಲೂ ಲೆಕ್ಕ ಇದೆ, ಲೆಕ್ಕ ಕೊಡ್ತಾನೆ ಬರ್ತೀವಿ, ಲೆಕ್ಕ ಯಾವಾಗ ಇಟ್ಕೊಂಡಿದ್ದೀವಿ, ಅದನ್ನ ಯಾವುದೇ ಡೌಟ್ ಬೇಡ ನಿಮಗೆ. ನಾವು ಕೇಳತಕ್ಕಂಥ ವಿಷಯ ಎರಡೇ ಎರಡು ಒಳ್ಳೆ ಮಾತಾಡ. ಈ ಕಟ್ಟಿ ಪಂಚಾಯತಿ ಐತಲ್ಲ, ಬಹಳ ಒಳ್ಳೆ ಪಂಚಾಯತಿ ಅದು. ಅದರಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಯಾರೋ ಒಬ್ರು ಬಂದಿರ್ತಾರೆ ನಿಮ್ಮ ಹತ್ರ ಕೇಳಕ್ಕೆ, ಏ ಏನು ಕಟ್ಟಡ ಕಾರ್ಯ ನಡೀತಾ ಐತಂತಲ್ಲ ಅಂತ ಕೇಳ್ತಾರೆ. ನೀವ್ ಏನೂ ಮಾಡ್ಬೇಕಾಗಿಲ್ಲ, ಹೌದು ಕಣ್ರಿ ನಡೀತಾ ಐತೆ, ಇಷ್ಟೇ ಸಾಕು. ಏನಪ್ಪ ಗೊತ್ತಿಲ್ಲ ಅಂದ್ಬಿಟ್ರೆ ಹೊರಗಡೆ ಏನಪ್ಪ ಗೊತ್ತಿಲ್ಲ, ಹೌದಾ ಅಂತ ಅವರಿಗೆ ನೀವು ಕೇಳಿದ್ರೆ ನಮಗೆ ಯಾರು ಕೊಡ್ತಾರೆ, ನಾವು ಯಾರನ್ನು ಕೇಳ್ಬೇಕು? ಎರಡೇ ಎರಡು ಒಳ್ಳೆ ಮಾತುಗಳನ್ನ ಮಾಡ್ತಿದ್ದಾರೆ, ಕೊಡ್ರಿ. ನಿಮ್ಮ ದುಡ್ಡಿಗೆ ದಯವಿಟ್ಟು ಅವ್ರ ಹತ್ರ ಯಾವುದೇ ಕಾರಣಕ್ಕೂ ಯಾರು ಅದನ್ನ ಅನಾವಶ್ಯಕವಾಗಿ ಖರ್ಚು ಮಾಡ್ತಕ್ಕಂಥದ್ದಿಲ್ಲ. ಅವ್ರ ಅಕಸ್ಮಾತ್ ನಾವು ಯೋಗ್ಯರಲ್ಲದೆ ಇರೋ ಗೊತ್ತಿಲ್ಲ, ನೀವು ನಮ್ಮ ಯೋಗ್ಯತೆ ಬಗ್ಗೆ ನಾವು ಹೇಳ್ಕೊಳಕ್ ಬರಲ್ಲ. ನಾವು ಯೋಗ್ಯರಲ್ಲದೆ ಇದ್ರು ನೀವು ನಮ್ಮನ್ನು ಸಮರ್ಥಿಸ್ಕೊಳ್ಳದೆ, ನೀವು ಸುತ್ತಮುತ್ತ ಸಮರ್ಸ್ಕೊಳ್ಳದೆ ಇನ್ಯಾರು ಸಮರ್ಸ್ಕೊಬೇಕು ನಮ್ಮನ್ನ? ನೀವು ಸಮರ್ಸ್ಕೊಳ್ಳದೆ ಇದ್ರೆ ನಮ್ಮನ್ನು ಯಾರು ಸಮರ್ಸ್ಕೊಬೇಕು? ದಯವಿಟ್ಟು ನಾನು ಈ ವಿಚಾರವನ್ನ ಇಲ್ಲಿ ಪಬ್ಲಿಕ್ ಮಾತಾಡಬಾರ್ದು, ಆದ್ರೆ ಇದನ್ನು ಮಾತಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಈ ಮಾತುಗಳನ್ನ ನಿಮ್ಮ ಮಗ, ನಿಮ್ಮ ತಮ್ಮ, ಯಾರೋ ಒಬ್ಬನ ಚಿಕ್ಕ ಹುಡುಗ ಮಾತಾಡಿದಾನೆ ಅಂತ ನಿಮ್ಮ ಮಡ್ಡಲ್ಲಿ ಹಾಕೊಂಡ್ಬಿಟ್ಟು ಎರಡೇ ಎರಡು ಒಳ್ಳೆ ಮಾತಾಡ್ಬೇಕು. ಎರಡೇ ಎರಡು ನಮ್ಮ ಸಮುದಾಯ ಭವನ ಯಾರ್ಯಾರು ಒಟ್ಕೊಂಡು ಹೋಗಲ್ಲ, ಅದು ಮತ್ತು ನ್ಯಾಮತಿಯ ಆಸ್ತಿ, ನ್ಯಾಮತಿಗೆ ಅದು ಇರ್ತಕ್ಕಂಥದ್ದು. ನ್ಯಾಮತಿಯ ಸಾರ್ವಜನಿಕ ಈ ತರದ ಕಾರ್ಯಕ್ರಮಗಳು ಬಹುಶಃ ಇವತ್ತು ಇಂಡೋರ್ ಆಗಿದ್ರೆ ನಾವು ಈ ತರ ತೋರಿಸ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ಇದಕ್ಕೆ ಮಾಡ್ತಕ್ಕಂಥ ಬಿಟ್ಟರೆ ಬೇರೆ ಏನು ಯಾರು ಒತ್ಕೊಂಡು ಹೋಗಲ್ಲ ಅಂತ ನೀವು ಎರಡೇ ಎರಡು ಒಳ್ಳೆ. ಅಕಸ್ಮಾತ್ ಯಾರೋ ಕೆಟ್ಟ ಪತ್ರ ಮಾತಾಡ್ತಾ ಇದ್ರೆ ನೀವೇ ಏನ್ ತಡೀರಿ, ಆದ್ರೆ ಕೊಡಪ್ಪ ಇನ್ನಾದ್ರು ಎರಡು ಒಳ್ಳೆ ಮಾತಾಡುವಂತ ನೀವೆಲ್ಲರೂ ಸಹಕಾರ ಮಾಡದೇ ಇದ್ರೆ ಅದು ಹೆಂಗಾಗಬೇಕು? ಸಹಕಾರ ಮಾಡದಂತೆ ಈ ಕಡೆ ಆಗ್ಬೇಕಂತೆ. ಹೆಂಗಾಗಬೇಕು? ಬಹುಶಃ ತನುಮನ ಧನವನ್ನ ನನಗೆ ನನಗೆ ಅನ್ಸಿದ ರೀತಿಯಲ್ಲಿ ನಾನು ಅರ್ಥೈಸಿದ್ದೀನಿ. ಅದು ತಪ್ಪಿದ್ರೆ ನಿಮ್ಮ ಹೊಟ್ಟೆ ಹಾಕೊಂಡು ಕ್ಷಮಿಸಿ ಅಂತ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.